ಸ್ನೇಹಿತರೆ, ಮಾರ್ಚ್ 29ನೇ ತಾರೀಕು ಶನಿವಾರದ ದಿನ ಅತ್ಯಂತ ಶಕ್ತಿಯುತವಾದಂಥ ಶನಿ ಅಮಾವಾಸ್ಯೆ ಇದೆ. ಈ ಒಂದು ಅಮಾವಾಸ್ಯೆ ವಿಪರೀತವಾದಂಥ ಶಕ್ತಿಯನ್ನ ತುಂಬಿಕೊಂಡು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಪರಿಹಾರ ಶಾಸ್ತ್ರದಲ್ಲಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣ ಕೂಡ ಇರೋದ್ರಿಂದ ವಿಪರೀತವಾದಂತಹ ಶಕ್ತಿ ಈ ಒಂದು ಅಮಾವಾಸ್ಯೆಗಿದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಅಮಾವಾಸ್ಯೆಯ ದಿನ ನಿಮ್ಮ ಸಂಕಷ್ಟಗಳನ್ನ ದೂರ ಮಾಡಿಕೊಂಡು ಅದೃಷ್ಟವನ್ನ ತಂದ್ಕೊಳ್ಬೇಕು ಅಂದ್ರೆ ಆಲೋವೆರಾದಿಂದ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಆಲೋವೆರಾ ಪರಿಹಾರ ಅಂದ್ರೆ ಅತ್ಯಂತ ಶಕ್ತಿಯುತವಾದಂಥ ಪರಿಹಾರ ಅಂತ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಆಲೋವೆರಾ ಯಾವ ಮನೆಯಲ್ಲಿ ಇರುತ್ತೋ ಆ ಮನೆಯಲ್ಲಿ ಯಾವುದೇ ರೀತಿ ವಾಸ್ತು ದೋಷಗಳಾಗ್ಲಿ ನರದೋಷಗಳಾಗ್ಲಿ ಇರೋದಿಲ್ಲ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಹಾಗೆ ಆಲೋವೆರಾ ಇದ್ದಂಥ ಮನೆಯಲ್ಲಿ ದೇವಾನುದೇವತೆಗಳು ನಿವಾಸ ಹೂಡ್ತಾರೆ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ಈ ಆಲೋವೆರಾವನ್ನ ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿಯ ಸಂಕೇತ ಅಂತಾನೆ ಹೇಳಲಾಗುತ್ತೆ. ಆಲೋವೆರಾದಿಂದ ಈ ಪರಿಹಾರವನ್ನ ಮಾಡ್ಕೊಂಡ್ರಿ ಅಂದ್ರೆ ಅಖಂಡ ಐಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಮನೆಯಲ್ಲಿರುವಂತಹ ದೃಷ್ಟಿ ದೋಷಗಳು, ನರದೋಷಗಳು, ಕೆಟ್ಟ ಪೀಡೆ ಪಿಶಾಚಿಗಳು, ಯಾವುದೇ ರೀತಿ ದುಷ್ಟಶಕ್ತಿ, ಯಾವುದೇ ರೀತಿ ಮಾಟ ಮಂತ್ರ ನಿಮ್ಮ ಮೇಲೆ ಪ್ರಯೋಗಗಳಾಗಿದ್ರು ಕೂಡ ಅವೆಲ್ಲವನ್ನ ಕೂಡ ಹೊರಗಟ್ಟುವಂತ ಶಕ್ತಿ ಈ ಆಲೋವೆರಾಕ್ಕಿದೆ. ಆಲೋವೆರಾದ ಪರಿಹಾರವನ್ನ ಅಮಾವಾಸ್ಯೆ, ಪೌರ್ಣಮಿ, ಅದರಲ್ಲೂ ಈ ದಿನ ಶನಿ ಅಮಾವಾಸ್ಯೆ ಬಂದಿದೆ. ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ. ಈ ಅಮಾವಾಸ್ಯೆಯ ದಿನ ಈ ಆಲೋವೆರಾದ ಪರಿಹಾರವನ್ನ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮ್ಮ ಸರ್ವ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ. ಆಲೋವೆರಾ ಬೆಳೆದಂತೆ ನಿಮ್ಮ ಸಕಲ ಸಂಕಷ್ಟಗಳು ದೂರವಾಗಿ ಹಣಕಾಸಿನ ವೃದ್ಧಿಯಾಗುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯುತವಾದಂತಹ ಜೀವನ ನಿಮ್ಮದಾಗುತ್ತೆ. ಮನುಷ್ಯನಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಸಮಸ್ಯೆಗಳ ಮೂಲವನ್ನ ನಾವು ಹುಡುಕ್ತಾ ಹೋದಾಗ ಕೆಲವೊಮ್ಮೆ ದೃಷ್ಟಿದೋಷಗಳಿಂದ ಆಗತ್ತೆ. ನಾವು ಚೆನ್ನಾಗಿರೋದನ್ನ ಸಹಿಸೋದಿಕ್ಕಾಗದೆ ಸಾಕಷ್ಟು ಜನರು ನಮ್ಮ ಮೇಲೆ ಕೆಟ್ಟ ಕಣ್ಣು ದೃಷ್ಟಿಯನ್ನ ಬೀರೋದ್ರಿಂದ ಮನೆಯಲ್ಲಿ ಸಮಸ್ಯೆಗಳು ಅನ್ನೋದು ಹುಡುಕಿಕೊಂಡು ಬರ್ತಾ ಇರುತ್ತೆ. ಇಂತಹ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದಷ್ಟು ಅದ್ಭುತವಾದಂಥ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ. ಕೋಟಿ ಕೋಟಿ ಹಣ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳು ಜೀವನದಲ್ಲಿರೋದಿಲ್ಲ. ನಿಮ್ಮ ಮನೆಗಾಗ್ಲಿ, ನಿಮ್ಮ ಮನಸ್ಸಿಗಾಗ್ಲಿ, ನಿಮ್ಮ ದೇಹಕ್ಕಾಗ್ಲಿ ಯಾವುದೇ ಸಮಸ್ಯೆಗಳಾಗದಂತೆ ತಡೆ ಹಿಡಿಯುವಂತ ಶಕ್ತಿ ಈ ಆಲೋವೆರಾಕ್ಕಿದೆ ಸ್ನೇಹಿತರೆ. ಈ ದಿನ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ ಸ್ನೇಹಿತರೆ. ಬೆಳಗ್ಗೆ ಯಥಾ ಪ್ರಕಾರ ಸ್ನಾನಾದಿಗಳನ್ನ ಮುಗಿಸ್ಕೊಳ್ಳಿ, ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಸೂರ್ಯೋದಯಕ್ಕೂ ಮುನ್ನ ನಿಮ್ಮ ಕೆಲಸಗಳೇನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಳ್ಳಿ. ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಸ್ನಾನವನ್ನ ಮುಗಿಸ್ಕೊಳ್ಳಿ. ಸ್ನಾನ ಮಾಡುವಂತ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪು ಮತ್ತೆ ಅರಿಶಿಣವನ್ನ ಸೇರಿಸ್ಕೊಂಡು ಈ ದಿನ ಸ್ನಾನವನ್ನ ಮಾಡೋದ್ರಿಂದ ಸಕಲ ಗ್ರಹ ದೋಷಗಳು, ಜಾತಕ ದೋಷಗಳು, ಶನಿ ರಾಹು ಕೇತು ದೋಷಗಳು ಕೂಡ ಸಂಪೂರ್ಣ ನಿರ್ಮೂಲವಾಗುತ್ತೆ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ನೆಲ ಒರೆಸುವಂತ ನೀರಿಗೂ ಕೂಡ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನ ಸೇರಿಸಿ ನೀವು ನೆಲವನ್ನ ಒರೆಸ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂತಹ ದುಷ್ಟಶಕ್ತಿಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಮನೆಯಿಂದ ಹೊರ ಹೋಗುತ್ತೆ. ಹಾಗೆ ನೆಲವರಿಸಿದಂಥ ನೀರನ್ನ ಯಾವುದೇ ಕಾರಣಕ್ಕೂ ಮನೆಯ ಒಳಗೆ ಚೆಲ್ಲಬೇಡಿ, ಮನೆಯಿಂದ ಹೊರಗಡೆ ಇದನ್ನ ನೀವು ಚೆಲ್ಲಬೇಕಾಗುತ್ತೆ. ನೆಲವರಿಸಿದ ನೀರನ್ನ ನಾವು ಮನೆಯ ಒಳಗಡೆ ಅಂದ್ರೆ ಮನೆಯಲ್ಲಿ ಬಚ್ಚಲಿತ್ತು ಅಂದ್ರೆ ಅಲ್ಲೇ ಚೆಲ್ಬಿಡ್ತೀವಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವಿಟಿ ಹೊರ ಹೋಗೋದಿಲ್ಲ, ಮನೆಯಲ್ಲೇ ಉಳಿದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೆಲವರಿಸಿದಂಥ ನೀರನ್ನ ಮನೆಯಿಂದ ನೀವು ಕಲ್ಲುಪ್ಪು ಅರಿಶಿಣವನ್ನ ಹಾಕಿ ಒರೆಸ್ಕೊಳ್ಳಿ. ಆನಂತರ ಮನೆಯಿಂದ ಹೊರಗಡೆ ಡ್ರೈನೇಜ್ಗೆ ತೆಗೆದುಕೊಂಡೋಗಿ ಚೆಲ್ಲಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ಸಂಪೂರ್ಣವಾಗಿ ಮನೆಯಿಂದ ಹೊರ ಹೋಗುತ್ತೆ. ಅದರಲ್ಲೂ ಈ ದಿನ ಅತ್ಯಂತ ಶಕ್ತಿಯುತವಾದಂಥ ಒಂದು ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯ ದಿನ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಎಲ್ಲ ಕೆಟ್ಟ ಶಕ್ತಿಗಳು ಕೂಡ ಖಂಡಿತವಾಗಿಯೂ ಮನೆಯಿಂದ ಹೊರ ಹೋಗುತ್ತೆ ಸ್ನೇಹಿತರೆ. ಅದಾದ ನಂತರ ಸ್ನಾನಾದಿಗಳನ್ನ ಮುಗಿಸ್ಕೊಳ್ಳಿ. ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಬೆಳಗ್ಗೆ ಒಂದು 9:30 10 ಗಂಟೆ ಒಳಗಡೆನೆ ಈ ಒಂದು ತಂತ್ರವನ್ನ ನೀವು ಮಾಡ್ಕೊಳ್ಬೇಕು. ಅತಿ ಶೀಘ್ರವಾಗಿ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ಸಾಯಂಕಾಲ ನೀವು ಈ ಒಂದು ಹೊತ್ತು ಅಂದ್ರೆ ಸಾಯಂಕಾಲ ಸಂಜೆ ಮುಸ್ಸಂಜೆ ವೇಳೆಯಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಅಂದ್ರೆ ಪ್ರದೋಷ ಸಮಯದಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗುತ್ತೆ, ಕೆಟ್ಟ ಶಕ್ತಿಗಳು ಹೊರ ಹೋಗುತ್ತೆ, ಅದೃಷ್ಟವನ್ನ ತಂದು ಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಈ ಆಲೋವೆರಾದಲ್ಲಿ ಲಕ್ಷ್ಮಿ, ಸರಸ್ವತಿ, ದುರ್ಗಾದೇವಿ ಮೂರು ಜನ ಕೂಡ ಈ ದೇವತೆಗಳು ಇಲ್ಲಿ ಅಡಗಿರ್ತಾರೆ ಅಂತಾನೆ ಹೇಳಲಾಗುತ್ತೆ. ಸಾಯಂಕಾಲ ಸಮಯದಲ್ಲಿ ಈ ತಂತ್ರವನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಲಕ್ಷ್ಮಿಯ ಅನುಗ್ರಹ ನಿಮಗೆ ಲಭಿಸುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ. ಇಂದಿನ ದಿನವೇ ಒಂದು ಆಲೋವೆರಾವನ್ನ ನೀವು ತಂದಿಟ್ಕೊಳ್ಬೇಕಾಗುತ್ತೆ. ಒಂದು ಚಿಕ್ಕದಾದಂಥ ಆಲೋವೆರಾವನ್ನ ತಂದ್ಕೊಳ್ಳಿ, ಅಥವಾ ಸ್ವಲ್ಪ ದೊಡ್ಡದಾದ್ರೂ ಕೂಡ ಪರವಾಗಿಲ್ಲ. ಈ ಆಲೋವೆರಾವನ್ನ ಚೆನ್ನಾಗಿ ಶುಭ್ರಗೊಳಿಸಿ ಇಟ್ಕೊಳ್ಳಿ. ಅಂದ್ರೆ ಯಾವುದೇ ರೀತಿ ಮಣ್ಣು, ಧೂಳು, ಕಲ್ಲು ಏನು ಇರಬಾರ್ದು ಅದರಲ್ಲಿ. ಆ ರೀತಿಯಾಗಿ ಶುಭ್ರವಾಗಿ ನೀವು ಇದನ್ನ ಇಟ್ಕೊಳ್ಬೇಕಾಗುತ್ತೆ. ಅನಂತರವಾಗಿ ಕೆಂಪು ಬಣ್ಣದ ವಸ್ತ್ರವನ್ನ ಬೇಕಾಗುತ್ತೆ. ಒಂದು ಕರ್ಚೀಫ್ ಗಾತ್ರದಲ್ಲಿ ಒಂದು ಕೆಂಪು ಬಣ್ಣದ ವಸ್ತ್ರವನ್ನ ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಬೇಕು. ಶುಭ್ರವಾದಂಥ ಬಟ್ಟೆ ಆಗಿರ್ಬೇಕು, ಹೊಸದಾದಂಥ ಬಟ್ಟೆ, ಅದನ್ನ ಉಪಯೋಗಿಸಿರುವಂಥ ಬಟ್ಟೆಯನ್ನ ಇದರಲ್ಲಿ ನೀವು ಉಪಯೋಗಿಸ್ಕೊಳ್ಳೋ ಹಾಗಿಲ್ಲ. ಈ ಪರಿಹಾರವನ್ನ ನೀವು ಸಾಧ್ಯವಾದಷ್ಟು ಬೆಳಗ್ಗೆನೆ ಮಾಡ್ಕೊಂಡ್ರು ಕೂಡ ಒಳಿತನ್ನ ಕಾಣ್ತೀರಾ. ಬೆಳಗ್ಗೆ ಮಾಡ್ಕೊಳ್ಳಿ, ನೀವು ಸಾಯಂಕಾಲ ಇದನ್ನ ಬೇಕಾದ್ರೆ ಕಟ್ಕೊಳ್ಬಹುದು ಸ್ನೇಹಿತರೆ. ಅನಂತರವಾಗಿ ಈ ಕೆಂಪು ಬಣ್ಣದ ವಸ್ತ್ರವನ್ನ ತೆಗೆದುಕೊಳ್ಳಿ. ಹಾಗೆ ಒಂದು ದಾರದ ಆಕಾರದಲ್ಲಿ ಈ ಕೆಂಪು ಬಟ್ಟೆಯಲ್ಲೇ ಸ್ವಲ್ಪ ಉದ್ದವಾಗಿ ನೀವು ಕಟ್ಟೋದಿಕ್ಕೆ ಬೇಕಾದಂತ ಒಂದು ಕೆಂಪು ಗಂಟು ಕಟ್ಕೊಳ್ಳೋದಕ್ಕೆ ಬೇಕಾದ ಬಟ್ಟೆಯನ್ನ ನೀವು ಕಟ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಸ್ನೇಹಿತರೆ, ಈ ಆಲೋವೆರಾವನ್ನ ಶುಭ್ರಗೊಳಿಸ್ಕೊಂಡು ಆಲೋವೆರಾಕ್ಕೆ ಸ್ವಲ್ಪ ಅರಿಶಿಣದ ನೀರಿನಿಂದ ಚೆನ್ನಾಗಿ ತೊಳೆದು ಅನಂತರವಾಗಿ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನ ಇಟ್ಟು ಇಟ್ಕೊಳ್ಳಿ ಸ್ನೇಹಿತರೆ. ಬೇರೆಲ್ಲ ಇರಬೇಕು, ಆಲೋವೆರಾ ಎಲ್ಲೂ ಮುರಿದೋಗಿರಬಾರ್ದು, ಆ ರೀತಿ ಆಗಿರುವಂತಹ ಒಂದು ಆಲೋವೆರಾ ಬೇಕಾಗುತ್ತೆ. ಅನಂತರವಾಗಿ ಸ್ನೇಹಿತರೆ, 1 ಟೇಬಲ್ ಸ್ಪೂನ್ ಅಷ್ಟು ಕಲ್ಲುಪ್ಪು, ಒಂದು ನಿಂಬೆಹಣ್ಣು, ಹಾಗೆ ಒಂದು ಸಾಸಿವೆ ಬೇಕಾಗುತ್ತೆ. ಇದಕ್ಕೆ ಒಂದು ಸ್ಪೂನ್ ಅಷ್ಟು ಸಾಸಿವೆ ಬೇಕಾಗುತ್ತೆ ಸ್ನೇಹಿತರೆ. ಸ್ವಲ್ಪ ಅರಿಶಿಣ, ಕುಂಕುಮ, ಇಷ್ಟು ಪದಾರ್ಥಗಳು ಮುಖ್ಯವಾಗಿ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಪದಾರ್ಥಗಳನ್ನ ನೀವು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಇಷ್ಟನ್ನೆಲ್ಲ ಇಟ್ಕೊಂಡು ಇದನ್ನ ನಿಮ್ಮ ಮನೆಯಲ್ಲಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಬಿಡಿ ಸ್ನೇಹಿತರೆ. ಬೆಳಗ್ಗೆ ಈ ಒಂದು ಪರಿಹಾರವನ್ನ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಅದನ್ನ ಒಂದು ಗಂಟನ್ನಾಗಿ ಕಟ್ಕೊಳ್ಳಿ ಸ್ನೇಹಿತರೆ. ಗಂಟನ್ನಾಗಿ ಕಟ್ಕೊಂಡು ಬೆಳಗ್ಗೆ ಬೇಕಾದ್ರೂ ನಿಮ್ಮ ಮನೆಯ ಮುಖ್ಯ ದ್ವಾರ, ಸಿಂಹದ್ವಾರ ಅಂತ ಏನ್ ಹೇಳ್ತೀವಿ, ಮುಖ್ಯ ದ್ವಾರಕ್ಕೆ ನೀವು ಇದನ್ನ ಕಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮನೆಗೆ ಒಳಿತು ಕೆಡುಕು ಎಲ್ಲವೂ ಕೂಡ ಮುಖ್ಯ ದ್ವಾರದ ಮುಖಾಂತರವೇ ಬರುತ್ತೆ ಸ್ನೇಹಿತರೆ. ನಾವು ಮುಖ್ಯ ದ್ವಾರವನ್ನ ಯಾವಾಗಲೂ ಕೂಡ ಶುಭ್ರವಾಗಿ ಇಟ್ಕೊಂಡಿರ್ಬೇಕು. ಮುಖ್ಯ ದ್ವಾರಕ್ಕೆ ನಾನಾ ರೀತಿಯ ಪರಿಹಾರಗಳನ್ನ ಮಾಡ್ಕೊಳ್ಬೇಕು. ಮನೆಗೆ ಒಳಿತನ್ನ ಕಾಣ್ಬೇಕು, ಕಷ್ಟಗಳನ್ನ ದೂರ ಮಾಡ್ಕೊಳ್ಬೇಕು, ಅದೃಷ್ಟವನ್ನ ತಂದ್ಕೊಳ್ಬೇಕು ಅಂದ್ರೆ ಲಕ್ಷ್ಮೀ ನಿವಾಸ ಓಡಿರುವಂತ ಮುಖ್ಯ ದ್ವಾರ, ಮುಖ್ಯ ದ್ವಾರದಲ್ಲಿ ಒಂದಷ್ಟು ಪರಿಹಾರಗಳನ್ನ ನೀವು ಮಾಡ್ಕೊಳ್ಬೇಕಾಗುತ್ತೆ. ಕಣ್ಣು ದೃಷ್ಟಿ, ನೆಗೆಟಿವಿಟಿ, ದುಷ್ಟ ಶಕ್ತಿಗಳು, ಕೆಟ್ಟ ಶಕ್ತಿಗಳು, ಮಾಟ ಮಂತ್ರ ಸಂಪೂರ್ಣವಾಗಿ ನಿವಾರಣೆ ಮಾಡುವಂತ ಶಕ್ತಿ ಈ ಆಲೋವೆರಕ್ಕೆ ಇರೋದ್ರಿಂದ ಈ ಆಲೋವೆರವನ್ನ ಈ ಮುಖ್ಯ ದ್ವಾರದಲ್ಲಿ ನೀವು ಕಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ತಲೆ ಕೆಳಗಾಗಿ ಕಟ್ಕೊಳ್ಬೇಕಾಗುತ್ತೆ. ಅಂದ್ರೆ ಬೇರು ಮೇಲೆ ಬರಬೇಕು, ಅದರ ಟೊಂಗೆಗಳು ಕೆಳಗಡೆ ಬರಬೇಕು. ಈ ರೀತಿ ನೀವು ಕಟ್ಕೊಳ್ಬೇಕಾಗುತ್ತೆ. ಆಲೋವೆರದ ಜೊತೆಗೆ ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಿರುವಂತಹ ಪದಾರ್ಥಗಳು, ಸಾಸಿವೆ, ಕಲ್ಲುಪ್ಪು, ಅರಿಶಿಣ, ಕುಂಕುಮ, ನಿಂಬೆಹಣ್ಣು, ಇಷ್ಟು ಪದಾರ್ಥಗಳನ್ನ ನೀವು ಕಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಕಟ್ಕೊಳ್ಳೋದ್ರಿಂದ ಅಖಂಡ ಧನ ಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಯಾವುದೇ ರೀತಿ ಕೆಟ್ಟ ಶಕ್ತಿ ನಿಮ್ಮ ಮನೆಯ ಹತ್ತಿರ ಕೂಡ ಸುಳಿಯೋದಿಲ್ಲ. ದೈವಾನುಗ್ರಹ ಆಗುತ್ತೆ. ದೈವ ಶಕ್ತಿ ನಿಮ್ಮ ಮನೆಯಲ್ಲಿ ಬಂದು ಕುಳಿತುಕೊಂಡು ನಿಮ್ಮನ್ನ ಅನುಗ್ರಹಿಸುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನ ಕರುಣಿಸುತ್ತೆ ಅಂತಾರೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪರಿಹಾರವನ್ನ ಮಾಡಿಕೊಂಡು ಸುಮಾರು ಇದನ್ನ ನೀವು ಒಂದು ತಿಂಗಳುಗಳ ಕಾಲ ಮುಂದಿನ ಅಮಾವಾಸ್ಯೆಯ ತನಕ ಹಾಗೆ ಬಿಡಬೇಕಾಗುತ್ತೆ. ನಿತ್ಯ ಇದಕ್ಕೂ ಕೂಡ ಒಂದು ಪುಷ್ಪವನ್ನ ಇಟ್ಟು ಧೂಪದೀಪಗಳನ್ನ ಮಾಡ್ಕೊಂತ ಬನ್ನಿ ಸ್ನೇಹಿತರೆ. ಖಂಡಿತ ನಿಮ್ಮ ಮನೆಗೆ ಲಕ್ಷ್ಮಿ ಬಂದು ಕುಳಿತು ತಾಂಡವ ಮಾಡ್ತಾಳೆ, ಅದೃಷ್ಟವನ್ನ ತಂದು ಕೊಡ್ತಾಳೆ, ಮುಟ್ಟಿದ್ದೆಲ್ಲವನ್ನ ಬಂಗಾರವಾಗಿಸ್ತಾಳೆ. ಯಾವುದೇ ರೀತಿಯ ಸಮಸ್ಯೆಗಳು ಜೀವನದಲ್ಲಿ ಬಂದೊದಗೋದಿಲ್ಲ. ನಿಮ್ಮ ಸಂಪೂರ್ಣ ಅಂದ್ರೆ ಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ನಿಮ್ಮ ಮನೆಯಲ್ಲಿರುತ್ತೆ. ಕೆಟ್ಟ ಶಕ್ತಿಗಳು ಹೊರ ಹೋಗುತ್ತೆ. ಅದೃಷ್ಟ ದೇವತೆ ನಿಮ್ಮ ಮನೆಗೆ ಬಂದು ತಾಂಡವವಾಡಿ ಕುಳಿತುಕೊಂತಾಳೆ. ಲಕ್ಷ್ಮಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ಅಭಿವೃದ್ಧಿಯನ್ನ ಸಾಧಿಸ್ತೀರಾ. ಕುಟುಂಬ ವರ್ಗದಲ್ಲೂ ಕೂಡ ನೆಮ್ಮದಿಯನ್ನ ಸಾಧಿಸ್ತೀರಾ. ತಪ್ಪದೇ ಈ ಪರಿಹಾರವನ್ನ ಮಾಡ್ಕೊಂಡು ನೋಡಿ ಸ್ನೇಹಿತರೆ.